ಸ್ವಲ್ಪ ಹಂಗು ಹಿಂಗು ಕೆಲಸ ಎಲ್ಲ ಮಾಡಿ ಒಂದ್ ಹದಿನೈದು ಸಾವಿರ ದುಡ್ಡು ಕೂಡ್ಸಿದೀನಿ. ನನ್ ಮಗಳಿಗೋಸ್ಕರ ಒಂದು ಓಲೆ ತಕ್ಕೊಡ್ಬೇಕು. ಇದುವರೆಗೂ ನಾನು ಗಿರೀಶಂಗು ಕೂಡ ಏನು ತಂದ್ಕೊಟ್ಟಿಲ್ಲ. ಆದ್ರೆ ನನ್ ಮಗಳಿಗೋಸ್ಕರನಾದ್ರೂ ಒಂದ್ ಚಿನ್ನದ ಓಲೆ ತಗೋ ಬಂದ್ಬಿಡ್ತೀನಿ ಇವತ್ತು ಅಂಗಡಿಗೆ ಹೋಗಿ.
ತಮಣಿ, ಓ ದೂರ ಹೊರಟೆ ಮರಯ್ಯ, ತಲೆಗೊಳೆ ಅಚ್ಚಕಟ್ಟಾಗಿ ಎಣ್ಣೆ ಹಾಕೊಂಡು ತಲೆ ಬಚ್ಕೊಬಿಟ್ಟಿದೀಯಾ, ಎಲ್ಲಿಗೊಟ್ಟೆ?
ಅಮ್ಮ, ಮೊದ್ಲಿಗೆ ದೂರ ಹೊರಟೆ ಅಂತ ಕೇಳ್ಬಿಟ್ಟು ಆಮೇಲೆ ಎಲ್ಲಿಗೆ ಹೊರಟೆ ಅಂತ ಕೇಳ್ತಿದ್ಯಲ್ಲ ಅಪ್ಶಕ್ನ. ಸುಮ್ನಿರಮ್ಮ, ಒಂದ್ ಒಳ್ಳೆ ಕೆಲ್ಸಕ್ಕೆ ಹೋಗ್ತೀನಿ, ನೀನ್ ಈ ತರ ಅಡ್ಡಬಾಯ್ ಹಾಕ್ಬೇಡ ಬಂದು.
ಅಯ್ಯೋ ತೋತ, ಬಿಡ್ತು ಬಿಡ್ತು ಬಿಡ್ತು. ದೂರ ಹೊರಟಿದ್ಯಾ ತಮಣಿ, ಚೆನ್ನಾಗಿ ರೆಡಿ ಆಗಿದೀಯಾ, ಒಳ್ಳೆ ತಲೆಗೆ ಎಣ್ಣೆ ಹಾಕೊಂಡು ತಲೆ ಬಚ್ಕೊಂಡು.
ಅಮ್ಮ, ಅದು ತಲೆಗೆ ಎಣ್ಣೆ ಹಾಕಿರೋದಲ್ಲ ಕಣೆ ಅಮ್ಮ, ಅದು ಹೇರ್ ಜೆಲ್ಲು.
ಅಯ್ಯೋ, ನಿಮ್ ಸ್ಟೈಲ್ ಎಲ್ಲ ನಂಗೆ ಅರ್ಥ ಆಗಲ್ಲ ಕಣಪ್ಪ. ಜೊಲ್ ಗಿಲ್ಲೆಲ್ಲ ಹಾಕೊಂಡು ಹೋಗ್ತೀರಾ? ಹ್ಮ್ ಬಿಡತ್ಲಾಗಿ ದೂರ ಹೊರಟೆ ಅಂತ ಹೇಳು ಹೋಗ್ಲಿ.
ಅದಮ್ಮ, ನನ್ ಮಗಳಿಗೆ ಮೊದಲನೇದೊಂದ್ ಚಿನ್ನದೇನಾದ್ರೂ ಉಡುಗೊರೆ ಕೊಡ್ಸೋಣ ಅಂತ ಚಿನ್ನದ ಅಂಗಡಿ ಕಡೆ ಹೊರಟೆ ಕಣೆ ಅಮ್ಮ. ಒಂದ್ ಸಣ್ಣದ ಪುಟ್ಟದೊಂದು ಓಲೆ ತಗೊಬರೋಣ ಅಂತ ಹೊರಟೆ ಕಣೆ ಅಮ್ಮ. ಹೋಗ್ಬಿಟ್ ಬರ್ತೀನಿ ಆಯ್ತಾ?
ಅಯ್ಯೋ, ನಿನ್ನ ಚಿನ್ನದ ಅಂಗಡಿಗೆ ಹೋಗ್ತಿದೀಯಾ, ನನ್ನನ್ನು ಜೊತೆಲಿ ಕರ್ಕೊಂಡು ಹೋಗ್ಬೇಕು ತಾನೆ? ನಾನು ಬರ್ತೀನಿ ನಡಿ. ಓ, ಹೆಂಗಸ್ರು ಜೊತೆಲಿ ಇರ್ಬೇಕು ಕಣೋ, ಡಿಸೈನ್ ಗಿಸೈನ್ ಎಲ್ಲ ಸೆಲೆಕ್ಟ್ ಮಾಡಕ್ಕೆ. ನಿಂಗೇನ್ ಗೊತ್ತಾಗುತ್ತೆ ಗಂಡ್ಸಿಗೆ? ನಾನ್ ಬರ್ತೀನಿ ನಡಿ, ಒಳ್ಳೆ ಡಿಸೈನ್ ಸೆಲೆಕ್ಟ್ ಮಾಡ್ತೀನಿ ನನ್ನ ಮೊಮ್ಮಗಳಿಗೆ.
ಅಮ್ಮ, ಆಗಲ್ಲ ಕಣೆ ಅಮ್ಮ, ನೀನ್ ಬಂದ್ರೆ ಆಗಲ್ಲ. ನೀನು ದೊಡ್ಡ ದೊಡ್ಡ ಐಟಮಿಗೆ ಕೈ ಹಾಕ್ತೀಯ. ನಾನು ಹೋಗ್ತಾ ಇರೋದು ಒಂದೂವರೆ ಎರಡು ಗ್ರಾಮಿನ ಓಲೆ ತರಕ್ಕೆ ಕಣೆ ಅಮ್ಮ. ನೀನು ಹೋಗಿ ಹೋಗಿ ಹದಿನೈದು ಇಪ್ಪತ್ತು ಗ್ರಾಮಿಗೆ ಕೈ ಹಾಕ್ತೀಯ. ನಿನ್ ಬಗ್ಗೆ ನನಗೆ ಚೆನ್ನಾಗ್ ಗೊತ್ತು. ಮಗು ಇನ್ನು ಎಳೇದು, ಸಣ್ಣ ಕಿವಿ, ಸಣ್ಣ ಓಲೆ ಹಾಕೊಳ್ಳೋ ವಯಸ್ಸು. ಅವಳು ದೊಡ್ಡವಳಾದ್ಮೇಲೆ ದೊಡ್ಡ ಓಲೆ ಕೊಡ್ಸಿದ್ರಾಯ್ತು. ಹಂಗಾಗಿ ನೀನ್ ಬರೋದೇನು ಬೇಕಾಗಿಲ್ಲ ಕಣೆ ಅಮ್ಮ. ನೀನೇನ್ ಬರೋ ಅವಶ್ಯಕತೆ ಇಲ್ಲ. ನಾನು ಹೋಗೊಂದ್ ಒಳ್ಳೆ ಸಣ್ಣ ಪುಟ್ಟದ ಏನಾರು ಒಂದು ಚಿನ್ನ ತಗೋ ಬರ್ತೀನಿ. ಆ, ನಂಗೂ ಗೊತ್ತು ಚೆನ್ನಾಗಿರೋ ಡಿಸೈನ್ ಸೆಲೆಕ್ಟ್ ಮಾಡಕ್ಕೆ. ನೀ ಸುಮ್ಮನ್ ಮನೇಲಿರ ಅಮ್ಮ, ನಾನು ಹೋಗ್ ಬರ್ತೀನಿ.
ಓ ಆಯ್ತು ಬಿಡಪ್ಪ, ನಿನ್ ಮಗಳಿಗೆ ನೀನೇ ಹೋಗಿ ಒಳ್ಳೆ ಸೆಲೆಕ್ಟ್ ಮಾಡ್ಕೊಂಡ್ ತಗೊಂಬಾ. ಹ್ಮ್ ನಾನ್ ಬರ್ತೀನಿ, ನಂಗೆ ಒಳಗಡೆ ಕೆಲ್ಸಿದಾವೆ. ಹ್ಮ್ ಚಿನ್ನದ ಅಂಗಡಿ ನಾನು ಬರ್ತಿದ್ನಪ್ಪ, ಬಿಡು ಹೋಗ್ಲಿ, ನೀನು ಹೋಗ್ಬಾ ಮಾರಯ್ಯ, ನಿನ್ ಮಗಳಿಗೆ ತರಕಲ್ಲ ಹೋಗ್ಬಾ.
ಹಬ್ಬ ಸದ್ಯ ನಮ್ಮ ಅಮ್ಮನ್ ಕರ್ಕೊಂಡು ಹೋಗ್ತಿಲ್ಲ. ನಮ್ಮ ಅಮ್ಮ ಬಂದಿದ್ರೆ ನಂಗೊಂದ್ ಮಾಟಿ ಗಿಟಿ ಕೊಡ್ಸೋ ತಮಣಿ ಅಂತ ರಾಗ ಎಳ್ದು ಒಂದ್ ಸೆಲೆಕ್ಟ್ ಮಾಡ್ಕೊಂಡು ನಂದೊಂದ್ ಕಿಡ್ನಿ ಮಾರೋ ತರ ಮಾಡ್ಬಿಟ್ಟಿರ್ತಿದ್ಲು. ಆಮೇಲೆ ಇರೋ ಹದಿನೈದು ಸಾವಿರದಲ್ಲಿ ನನ್ ಮುದ್ದು ಮಗಳಿಗೆ ಒಂದ್ ಸಣ್ಣ ಪುಟ್ಟ ಕ್ಯೂಟ್ ಆಗಿರೋದೊಂದು ಓಲೆ ತಗೋ ಬರ್ತೀನಿ.
ಸರ್ ಹೇಳಿ, ಏನ್ ಕೊಡ್ಲಿ? ಸರ, ಬಳೆ, ನೆಕ್ಲೆಸ್ಸು, ಓಲೆ, ಡಾಬು, ತೋಳ್ಬಂದಿ, ಮಾಂತಿಕ ಎಲ್ಲವೂ ಚಿನ್ನದಲ್ಲೇ ಸಿಗುತ್ತೆ ಸರ್. ನಿಮಗೆ ಏನ್ ಕೊಡ್ಲಿ?
ಅಣ್ಣ, ಅದು ಒಂದು ಸಣ್ಣದು ಸಣ್ಣ ಮಗುಗೆ ಆ ಓಲೆ ಬೇಕಿತ್ತು, ಹುಟ್ಟಿರೋ ಮಗುಗೆ, ಹೆಣ್ಮಗುಗೆ. ತೋರಿಸ್ತೀರಾ? ನನ್ನ ಮಗಳಿಗೆ ಒಂದ್ ಸಣ್ಣ ಓಲೆ ತಗೊಂಡೋಗೋಣ ಅಂತ ಬಂದಿದ್ದೀನಿ. ಆ ದೊಡ್ಡ ದೊಡ್ಡ ಚಿನ್ನ ಏನು ತಗೊಂಡೋಗ್ ಬಂದಿಲ್ಲ ಅಣ್ಣ.
ಇಲ್ಲ ಸರ್, ತೊಂದರೆ ಇಲ್ಲ. ಓಲೆ ತಾನೇ, ಸಣ್ಣ ಮಗುಗೆ ಯಾವ್ಯಾವ ಓಲೆ ಇದೆ ಎಲ್ಲ ತೋರಿಸ್ತೀನಿ. ನೀವು ಒಳ್ಳೇದು ಯಾವ್ದಾದ್ರು ನೋಡಿ ಸೆಲೆಕ್ಟ್ ಮಾಡ್ಕೊಳ್ಳಿ.
ಅಯ್ಯೋ ಪರವಾಗಿಲ್ಲ, ಸಣ್ಣ ಸಣ್ಣ ಚಿನ್ನ ತಗೊಳಕ್ ಬಂದಿರೋರ್ನು ಚೆನ್ನಾಗ್ ಮಾತಾಡಿಸ್ತೈತೆ ಈ ಅಣ್ಣ. ಒಂದೊಂದ್ ಅಂಗಡಿಲಿ ಒಂದ್ ಸಣ್ಣ ಓಲೆ ತೋರ್ಸಿ ಅಂತ ಏನಾರು ಹೇಳ್ಬಿಟ್ರೆ ಮಕ ಊದಿಸ್ಕೊಬಿಡ್ತಾರೆ ಒಂದೊಂದು ಅಂಗಡಿಯವರು. ಸದ್ಯ ಇವ್ರೇನ್ ಆ ಥರ ಮಾಡ್ತಿಲ್ಲ. ತಗೊಳ್ಳಿ ಸರ್, ಸಣ್ಣ ಮಕ್ಕಳಿಗೆ ಇರೋಷ್ಟು ಓಲೆನ ತಂದಿದ್ದೀನಿ. ಇಷ್ಟರಲ್ಲಿ ಒಳ್ಳೇದ್ ನೋಡಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದ್ರಲ್ಲಿ ಎಲ್ಲವೂ ಚೆನ್ನಾಗಿದಾವೆ. ಆದ್ರೆ ಆ, ಇಲ್ಲೊಂದು ಓಲೆಲಿ ಎರಡು ಹಾರ್ಟ್ ಇದೆಯಲ್ಲ, ಅದು ಬಹಳ ಚೆನ್ನಾಗಿದೆ. ಆ, ಒಂದು ಆ, ನನ್ನ ಹಾರ್ಟ್, ಒಂದು ಪಿಂಕ್ ಇದು. ಆ, ಹಂಗಾಗಿ ನನ್ನ ಮಗಳಿಗೆ ಗಿಫ್ಟ್ ಕೊಡೋದು ತುಂಬಾ ಚೆನ್ನಾಗಿರುತ್ತೆ. ಅಣ್ಣ ನೋಡಿ, ಇದಿಲ್ಲಿ ಎರಡು ಹಾರ್ಟ್ ಇದೆಯಲ್ಲ, ಹಾರ್ಟ್ ಹಾರ್ಟ್ ಓಲೆ, ಇದನ್ನ ಕೊಡಿ ನನಗೆ ಸಾಕು. ಓ, ಇದು ಹಾರ್ಟಿಂದ ಇಷ್ಟ ಆಯ್ತಾ? ಈಗಲೇ ತೆಗೆದು ತೋರಿಸ್ತೀನಿ ರೀ ಸರ್. ಇದು ಸಣ್ಣದಾಗಿ ಇದೆ ಓಲೆ. ಒಂದು ಹತ್ತರಿಂದ ಹದಿನೈದು ಸಾವಿರ ಆದ್ರೆ ಸಾಕಪ್ಪ. ಇದಕ್ಕಿಂತ ಜಾಸ್ತಿ ಆದ್ರೆ ನನ್ನ ಹತ್ರ ದುಡ್ಡಿಲ್ಲ. ಆಮೇಲೆ ನಾನ್ ಮೊದ್ಲೇ ಕೇಳ್ಬೇಕಿತ್ತು, ನಾನೊಬ್ಬ ಹುಚ್ಚ, ಅದಕ್ಕೆ ಎಷ್ಟು ರೇಟು ಅಂತ. ಇದನ್ನೇ ಕೊಡಿ ಅಂತ ಬೇರೆ ಹೇಳ್ಬಿಟ್ಟೆ. ಜಾಸ್ತಿ ರೇಟ್ ಹೇಳಿದ್ರೆ ಎಂತ ಮಾಡೋದು? ತಗೊಳ್ಳಿ ಸರ್, ನೀವು ಇಷ್ಟಪಟ್ಟಿದ್ದ ಓಲೆ ತುಂಬಾ ಚೆನ್ನಾಗಿದೆ. ನಿಮ್ ಸೆಲೆಕ್ಷನ್. ಬರೀ ಮೂರು ಗ್ರಾಮಲ್ಲಿ ಎಷ್ಟು ಒಳ್ಳೆ ಓಲೆ ಸಿಗ್ತಿದೆ ನೋಡಿ ಸರ್. ಮೂರು ಗ್ರಾಮ್ ಇದೆಯಾ? ಮೂರು ಗ್ರಾಮಿಗೆ ಎಷ್ಟಾಗ್ಬೋದು ಅಣ್ಣ? ಒಂಚೂರು ರೇಟ್ ಚೆಕ್ ಮಾಡಿ ಹೇಳ್ತೀರಾ? ಮೂರು ಗ್ರಾಮಿಗೆ ಇಪ್ಪತ್ತೊಂದು ಸಾವಿರ ಆಗುತ್ತೆ ಸರ್. ತುಂಬಾ ಕಡಿಮೆ ಆಗಿದೆ ಇವಾಗ ರೇಟು. ಇನ್ನೂ ಜಾಸ್ತಿ ಆಗಿತ್ತು. ಈ ಒಂದು ವಾರದಲ್ಲಿ ಐನೂರು ರೂಪಾಯಿ ಗ್ರಾಮಿಗೆ ಕಡಿಮೆ ಆಗಿದೆ. ಹಾಗಾಗಿ ನಿಮಗೆ ಒಳ್ಳೆ ರೇಟ್ ಸಿಗ್ತಿದೆ. ಈ ಓಲೆ ತಗೊಂಡೋಗಿ, ನೋಡಕ್ ಮುದ್ದಾಗೂ ಇದೆ. ನಿಮ್ಮ ಮಗಳು ಕಿವಿಲಿ ತುಂಬಾ ಚೆನ್ನಾಗಿ ಕಾಣುತ್ತೆ. ಇನ್ನೊಂದು ವಾರ ಬಿಟ್ಟು ನೀವು ತಗೊಳಕ್ ಬಂದ್ರು ಈ ರೇಟ್ ಇರಲ್ಲ ಸರ್. ತುಂಬಾ ನ್ಯೂಸ್ ಅಲ್ಲೆಲ್ಲ ಬರ್ತಿದೆ, ಗೋಲ್ಡ್ ರೇಟ್ ಏರುತ್ತೆ ಏರುತ್ತೆ ಅಂತ. ಹಾಗಾಗಿ ಬಂದಿದ್ದೀರಾ, ತಗೊಂಡು ಹೋಗಿ. ನನ್ನ ಹತ್ರ ಬರೀ ಹದಿನೈದು ಸಾವಿರ ಇದೆಯಲ್ಲ, ಇಪ್ಪತ್ತೊಂದು ಸಾವಿರ ಅಂತ ಹೇಳ್ತೀಯಾರೆ. ಆರ್ ಸಾವಿರ ಹೆಚ್ಚಾಯ್ತಲ್ಲ, ಎಂತ ಮಾಡೋದೀಗ? ವಾಪಸ್ ಇದನ್ನ ಬಿಟ್ಟು ಹೋಗಕ್ಕೆ ಮನ್ಸಿಲ್ಲ. ಎಷ್ಟು ಮುದ್ದಾಗಿದೆ ಓಲೆ. ನನ್ನ ಮಗಳು ಕಿವಿಗೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಹೆಂಗಾದ್ರೂ ಮಾಡಿ ಇದನ್ನ ತಗೊಂಡು ಹೋಗ್ಲೇಬೇಕು. ಒಂದ್ ಕೆಲಸ ಮಾಡ್ತೀನಿ, ನನ್ನ ಉಗ್ರಲ್ಲಿ ಬೆರಳಲ್ಲಿರೋ ಓಲೆನ ಇಲ್ಲೇ ಅಡ ಇಟ್ಟು ಓಲೆ ತಗೊಂಡೋಗ್ತೀನಿ. ಒಂದ್ ವಾರ ಬಿಟ್ಟಾದ್ಮೇಲೆ ಆಮೇಲೆ ಬಂದ್ ಬೇಕಾದ್ರೆ ಓಲೆನ ಆ, ಸ- ನಂದು ಉಂಗ್ರನ ಬಿಡಿಸ್ಕೊಂಡ್ರಾಗತ್ತೆ. ಅಣ್ಣ, ಆ, ನೀವಿದನ್ನ ಪ್ಯಾಕಿಂಗ್ ಮಾಡಿ. ಆ, ನನ್ನೊಟ್ಟಿಗೆ ಈಗ ಬರೀ ಹದಿನೈದು ಸಾವಿರ ಉಂಟಾಯ್ತಾ? ಅದಕ್ಕೆ ನನ್ನ ಹತ್ರ ಇರೋ ಒಂದು ಉಂಗ್ರನ ನಿಮ್ಮ ಹತ್ರ ಗಿರ್ವಿಗಿಟ್ಟು ಆ, ಈ ಓಲೆನ ತಗೊಂಡೋಗ್ತೀನಿ. ಆಮೇಲೆ ನಾನು ನೆಕ್ಸ್ಟ್ ವಾರದಲ್ಲಿ ಬಂದು ನನ್ನ ಉಂಗ್ರನ ನಾನು ಬಿಡಿಸ್ಕೊಂತೀನಿ, ಆಯ್ತಾ?
ಹೌದಾ? ಆದ್ರೆ ಸರ್, ನಮ್ಮ ಅಂಗಡಿಲಿ ಚಿನ್ನ ಬೆಳ್ಳಿನ ಮಾರ್ತೀವಿ ನಾವು, ಗಿರ್ವಿ ಇಟ್ಕೊಳ್ಳಲ್ಲ ಸರ್. ಇಲ್ಲೇ ನೆಕ್ಸ್ಟ್ ರೋಡಲ್ಲಿ ಹೋದ್ರೆ ಗಿರ್ವಿ ಅಂಗಡಿ ಸಿಗುತ್ತೆ. ಅಲ್ಲಿ ಗಿರ್ವಿ ಇಟ್ಟು ಬಂದು ಈ ಓಲೆನ ತಗೊಂಡು ಹೋಗಿ.
ಅಕ್ಕಪಕ್ಕದ ಗಿರ್ವಿ ಅಂಗಡಿಯವ್ರು ಯಾರು ನಂಗೆ ಪರಿಚಯ ಇಲ್ಲ. ಹಂಗಾಗಿ ಅವರೆಲ್ಲ ನಮಗೆ ದುಡ್ಡು ಕೊಡೋದು ಡೌಟು ಅನ್ಸುತ್ತೆ. ಹಾಗಾಗಿ ನೀವೇ ಒಂಚೂರು ಪ್ಲೀಸ್ ಅಡ ಇಟ್ಕೊಳ್ಳಿ ಅಣ್ಣ.
ಹೌದಾ? ಸರಿ, ಹಾಗಾದ್ರೆ ನೀವು ಬೇರೆ ಮಗಳಿಗೋಸ್ಕರ
ಓಲೆ ತಗೊಂಡು ಹೋಗ್ತಿರೋದು ಫಸ್ಟ್ ಟೈಮ್ ಅಂತ ಹೇಳ್ತಿದ್ದೀರಾ. ಹೆಣ್ಮಕ್ಳಿಗೆ ಕಿವಿಗೆ ಓಲೆ ಕೊಟ್ರೆ ಆ, ತಂದೆ ತಾಯಿ ತುಂಬಾ ಖುಷಿ ಆಗುತ್ತೆ. ಸರಿ, ಹಾಗಾದ್ರೆ ಆ, ನಿಮ್ ಖುಷಿಗೆ ನಾನು ಯಾಕೆ ಅಡ್ಡ ಆಗ್ಲಿ? ತಗೊಬನ್ನಿ ನಿಮ್ ಉಂಗ್ರನ, ನಾನು ಅಡ ಇಟ್ಕೊಂಡಿರ್ತೀನಿ. ಒಂದೇ ವಾರಕ್ಕೋಸ್ಕರ ಅಡ ಇಟ್ಕೊಂಡಿರ್ತೀನಿ. ಬೇಗ ಬಂದು ಬಿಡಿಸ್ಕೊಂಡು ಹೋಗ್ಬೇಕು, ಆಯ್ತಾ? ಸರಿ ಅಣ್ಣವ್ರೆ, ಆಯ್ತು, ಬೇಗ ಬಂದು ಬಿಡಿಸ್ಕೊಂಡು ಹೋಗ್ತೀನಿ. ಕೊಡಿ ಓಲೆನ. ನನ್ನ ಮಗಳಿಗೋಸ್ಕರ ಫಸ್ಟ್ ಟೈಮು ಕಿವಿ ಚಿನ್ನದ ಓಲೆ ತಗೊಂಡು ಹೋಗ್ತಿದೀನಿ. ನಾನು ಉಂಗ್ರನ ಅಡ ಇಡ್ತಾ ಇದೀನಿ ಅಂತ ನನಗೊಂಚೂರು ಬೇಜಾರಿಲ್ಲ. ಮಗಳಿಗೆ ಓಲೆ ತಗೊಂಡು ಹೋಗ್ತಿದೀನಲ್ಲ ಅನ್ನೋದೇ ಖುಷಿ. ತಗೊಂಡೋಗಿ ಮಗಳಿಗೆ ಕೊಡ್ಬೇಕು. ಅವಳು ಕಿವಿ ಚುಚ್ಚಿದ್ಮೇಲೆ ಇದೇ ಓಲೆನ ಅವಳ ಕಿವಿಗೆ ಹಾಕ್ಬೇಕು. ಇದನ್ನೆಲ್ಲ ತಗೊಂಡೋಗಿ ಅಮ್ಮಂಗೆ, ಪುಟ್ಟಿ ಅಕ್ಕಂಗೆ, ಪಿಂಕಿಗೆಲ್ಲ ತೋರಿಸ್ತೀನಿ. ಎಲ್ಲರೂ ತುಂಬಾ ಖುಷಿ ಆಗ್ಬಿಡ್ತಾರೆ ಇವತ್ತು. ನಿಮ್ಗೆಲ್ಲ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋಗೋಸ್ಕರ ವೇಟ್ ಮಾಡ್ತಾ ಇರಿ. ಮುಂದಿನ ವಿಡಿಯೋದಲ್ಲಿ ಈ ಓಲೆ ನೋಡಿ ಎಲ್ಲರೂ ಹೇಗೆ ರಿಯಾಕ್ಟ್ ಮಾಡ್ತಾರೆ ಅನ್ನೋ ವಿಡಿಯೋಗೋಸ್ಕರ ವೇಟ್ ಮಾಡ್ತಾ ಇರಿ. Thank you, bye bye.